ನಮಸ್ಕಾರ. ಒಂದು ತುಂಬ ಒಳ್ಳೆಯ ಚಿತ್ರ, ಒಳ್ಳೆಯ ಕನ್ನಡ ಚಿತ್ರ. ಕನ್ನಡ ಚಿತ್ರಗಳಿಗೆ ಈಗ ಒಂದು ಸುಗ್ಗಿ ಕಾಲನೇ ಶುರುವಾಗಿದೆ. ಸೊ ಆ ಸಾಲಿಗೆ Kothalavadiನೂ ಸೇರಲಿ ಅಂತ ತುಂಬ ಆಶಿಸ್ತೀನಿ. ತುಂಬ ಹೊಸಬರು ಅನ್ನೋದಕ್ಕಿಂತನೂ ಸಿನಿಮಾ ನೋಡಿದ್ರೆ ಯಾವುದೋ ಒಂದು ಎಲ್ಲರೂ ಒಂದು ಹತ್ತತ್ತು ಸಿನಿಮಾ ಮಾಡಿರೋರು ಈ ಸಿನಿಮಾ ಮಾಡಿದ್ರೆ ಹೆಂಗಿದೆ, ಅದು ಪ್ರೊಡಕ್ಷನ್ ಕಡೆಯಿಂದ ಇರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಹಾಡುಗಳಿರ್ಬೋದು, ಆ್ಯಂಡ್ ಫೋಟೋಗ್ರಫಿ, ಕ್ಯಾಮ್ರಾ ವರ್ಕ್ ಬಗ್ಗೆ ಹೇಳಲೇಬೇಕು. ಅಂದರೆ ಒಂದು ಕಂಪ್ಲೀಟ್ ಪ್ಯಾಕ್ ಆಗಿರೋ ಒಂದು ಕಮರ್ಷಿಯಲ್ ಆ್ಯಂಡ್ ವ್ಯಾಲ್ಯೂಸ್ ಇರೋ ಒಂದು ಒಳ್ಳೆ ಚಿತ್ರ. ಮೊದಲನೇ ನಿರ್ಮಾಣ ಅಮ್ಮ ಮಾಡಿದ್ದಾರೆ, ಅವ್ರಿಗೆ ದೊಡ್ಡ ಯಶಸ್ಸು ಸಿಗಲಿ. ಇಂಥ ಹತ್ತಾರು ಚಿತ್ರಗಳು ಅವ್ರು ಮಾಡಲಿ. ಪ್ರೇಕ್ಷಕರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ, ಅದ್ರ ಜೊತೆಗೆ ಒಂದೇ ಒಳ್ಳೆ ನಮ್ಮ ಹಳ್ಳಿ ಸೊಗಡು ಒಳಗೊಂಡಿರೋ ಚಿತ್ರ. ಬಂದು ನೋಡಿ, ಹರಸಿ, ಕನ್ನಡ ಚಿತ್ರನ ಬೆಳೆಸಿ. Thank you, thank you.
ಮನುಷ್ಯನ ಸ್ವಾರ್ಥ ಹೇಗೆ ಒಂದು ಇಡೀ ಊರನ್ನೇ ಹಾಳು ಮಾಡುತ್ತೆ ಅನ್ನೋದನ್ನು ತುಂಬ ಅಚ್ಚುಕಟ್ಟಾಗಿ ಹೇಳಿರುವಂಥ ಸಿನಿಮಾ. ಪೃಥ್ವಿ ಅಂಬರ್ ಅವ್ರನ್ನ ನೀವೆಲ್ಲ ನೋಡಿದ್ದೀರ ರೊಮ್ಯಾಂಟಿಕ್ ಸಿನಿಮಾಗಳಲ್ಲಿ. ಬಟ್ ಈ ಸಿನಿಮಾದಲ್ಲಿ ತುಂಬ ಬೇರೆ ಥರದ ಒಂದು ಶೇಡ್ ಇರುವಂಥ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇಡೀ ಸಿನಿಮಾ ನಾವೇ ಆ ಊರೊಳಗಡೆ ಇದ್ದೀವಿ ಅನ್ನುವಂಥ ಒಂದು ಅನುಭವ ಕೊಡುತ್ತೆ. ಯಾಕೆಂದರೆ ಆ ಸಿನಿಮಾನ ಕಟ್ಕೊಟ್ಟಿರೋ ರೀತಿ ತುಂಬ ಚೆನ್ನಾಗಿದೆ. ಅದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಮತ್ತು ಮ್ಯೂಸಿಕ್ ಆಗಿರ್ಬೋದು, ಎಲ್ಲವೂ ತುಂಬಾ ಒಳ್ಳೆ ಸಿನಿಮಾ ನೋಡೋದಂಥ ಫೀಲ್ ಕೊಡುತ್ತೆ. ಅದರಲ್ಲೂ ಎಸ್ಪೆಷಲಿ ಪರ್ಫಾರ್ಮೆನ್ಸಸ್ಸು ಪೃಥ್ವಿ ಅವ್ರದ್ದು ಮತ್ತು ಗೋಪಾಲ್ ದೇಶಪಾಂಡೆ ಅವರು ತುಂಬ ಅದ್ಭುತವಾಗಿ ನಟಿಸಿದ್ದಾರೆ ಅಂತಲೇ ಹೇಳಬೇಕು. ಸಿನಿಮಾಟೋಗ್ರಫಿ ಅಂತೂ ಮೈಂಡ್ ಬ್ಲೋಯಿಂಗ್ ಅಂತ ಹೇಳ್ಬೇಕು. ನನಗೆ ತುಂಬ ಇಷ್ಟ ಆಯಿತು. ನೀವೆಲ್ಲ ಟ್ರೈಲರಲ್ಲಿ, ಟೀಸರ್ಲಿ ನೋಡಿರ್ತೀರ, ಸಿನಿಮಾದ ಕ್ವಾಲಿಟಿ, ವಿಜುವಲ್ಸ್ ಕ್ವಾಲಿಟಿ ಹೇಗಿದೆ ಅನ್ನೋದು ಅಲ್ಲೇ ಗೊತ್ತಾಗಿರುತ್ತೆ ನಿಮಗೆ. ತುಂಬ ಅಚ್ಚುಕಟ್ಟಾಗಿರುವಂಥ ಸಿನಿಮಾ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿರೋದು ನಮ್ಮ Yash ಅವರ ತಾಯಿ ಪುಷ್ಪ ಅವರು. ಅವರ ಉದ್ದೇಶ, ಮೂಲ ಉದ್ದೇಶ ಇದೆಯಲ್ಲ, ಅದು ಎಲ್ಲದಕ್ಕಿಂತ ತುಂಬ ಇಷ್ಟ ಮೆಚ್ಚಬೇಕಾದಂಥ ವಿಚಾರ. ಅಂದರೆ ಇವತ್ತು ಯಶ್ ಅಷ್ಟು ದೊಡ್ಡ ಸ್ಟಾರ್ ಆಗಿ
ಒಳ್ಳೆ ಪ್ರಯತ್ನ. ಅಮ್ಮ ಬನ್ನಿ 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 ಮಮ್ಮ ಬನ್ನಿ ಸರ್.
ಇಲ್ಲ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಮಾತಾಡ್ತಾರೆ.
ನಾನು ಮಾತಾಡಿದೆ.
ಒಂದು ಒಳ್ಳೆಯ ಪ್ರಯತ್ನ, ಒಂದು ಹಳ್ಳಿ ಸೊಗಡು, ಆ ಹಳ್ಳಿಯ ಒಂದು ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಹಳ್ಳಿಯಲ್ಲಿ ನಾನು ಏನು ಅರ್ಥ ಮಾಡ್ಕೊಂಡೆ ಅಂದರೆ, ಈ ಚಿತ್ರ ನೋಡಿ ಹಳ್ಳಿಯಲ್ಲಿ ಒಂದು ವ್ಯವಸಾಯದ ಮೇಲೆ ಡಿಪೆಂಡ್ ಆಗಿರುವಂಥ ಒಂದು ಇನ್ನೇನು ಇಲ್ಲ. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಮೇಲೆ ಒಂದು ವ್ಯವಸಾಯ ಅಂದರೆ ತುಂಬ ವ್ಯವಸಾಯ ಸಿಗದೇ ಇದ್ದಾಗ, ಇಲ್ಲ ಇಲ್ಲ ಅಂದಾಗ ಬೇರೆ ಏನು ಮಾಡಬೇಕು, ಅವ್ರ ಜೀವನ ಮುಖ್ಯ ಅನ್ನೋದು ತುಂಬ ಮುಖ್ಯ ಆಗುತ್ತೆ, ಅವ್ರ ಬದುಕು ಮುಖ್ಯ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದಾಗ ಅದಕ್ಕೆ ಒಬ್ಬರು ಒಳ್ಳೆ ಮಾರ್ಗನ ಸೂಚಿಸೋರು ಇರ್ತಾರೆ, ಇನ್ನೊಬ್ರು ಕೆಟ್ಟ ಮಾರ್ಗನ ಸೂಚಿಸೋರು ಇರ್ತಾರೆ. ಆದಷ್ಟು ನಮ್ಮ ಜನ ಸುಲಭವಾಗಿರೋದು ಕೆಟ್ಟದಾಗಿರೋದನ್ನ ಆರಿಸ್ಕೋತಾರೆ. ಆದರೆ ಒಂದು ಹಂತದಲ್ಲಿ ಅದು ಗೊತ್ತಾಗುತ್ತೆ ಈ ದಾರಿ ಸರಿಯಲ್ಲ ಅಂತ. ಆ ಸಂದರ್ಭದಲ್ಲಿ ಯಾರೋ ಒಬ್ಬರು ಬರ್ತಾರೆ, ಬಂದು ಅವ್ರನ್ನ ತಿದ್ದಿ ತೀಡಿ ಒಂದು ಒಳ್ಳೆ ಜೀವನ ಮಾಡೋದಕ್ಕೆ ಒಂದು ಹಾದಿ ಆಗ್ತಾರೆ. ಈ ಚಿತ್ರದ ಒಂದು ನಿಜವಾಗ್ಲೂ ಹೇಳ್ತೀನಿ, ಒಂದು ಒಳ್ಳೆ ಮೆಸೇಜು. ಈ ಮೆಸೇಜ್ ಅನ್ನೋದು ಬರೀ ಏನೋ ಒಂದು ಚಿತ್ರಕ್ಕೋಸ್ಕರ ಅಲ್ಲ, ಚಿತ್ರ ನೋಡಿದವರು ಇದನ್ನು ನಿಜವಾಗ್ಲೂ ಅಂದರೆ ತುಂಬ ಮುಖ್ಯವಾಗಿ ಹಳ್ಳಿಯಲ್ಲಿ ಇರುವಂಥ ಜನ ತುಂಬ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು. ಕೊನೆಯಲ್ಲಿ ಒಂದು ಕ್ಲೈಮ್ಯಾಕ್ಸ್ ಅನ್ನೋದು ತುಂಬ ಚೆನ್ನಾಗಿ ಯಾರೂ ಎಕ್ಸ್ಪೆಕ್ಟ್ ಮಾಡಲ್ಲ ಅಂತ ಈ ಕ್ಲೈಮ್ಯಾಕ್ಸ್ನ. ಯೂಶ್ವಲಾಗಿ ಒಂದು ರೊಟೀನ್ನೆಸ್ ಇರ್ತದೆ, ಒಬ್ಬ ವಿಲನ್ನು ಅವ್ನು ಹೊಡಿಬೇಕು, ಇಲ್ಲ ಅವನ್ನ ಯಾವ ರೀತಿ ಶಿಕ್ಷೆ ಕೊಡಬೇಕು ಅಂತ. ಆದರೆ ಇದರಲ್ಲಿ ಅವನಿಗೆ ಬಿಟ್ಟಿದ್ದಾರೆ, ನೀನು ಮಾಡಿರೋ ತಪ್ಪು, ನೀನು ಮಾಡಿರೋ ಒಂದು ತಪ್ಪಿಗೆ ಆ ಶಿಕ್ಷೆ ಭಗವಂತನೇ ಕೊಡಲಿ ಅನ್ನೋ ಒಂದು ಮೆಸೇಜ್ನ ಕೊಟ್ಟು ತುಂಬ ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೊಸ ಡೈರೆಕ್ಟ್ರು, ಆಮೇಲೆ ಡೈಲಾಗ್ಸ್ ಅಂತೂ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಪ್ರತಿಯೊಬ್ಬರು ಆ ಸ್ಟಂಟ್ಸು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ನಾಯಕ ನಟ ನಾಯಕಿ ಇಬ್ಬರು ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೋ ಒಂದು 10-15 ಪಿಕ್ಚರ್ ಮಾಡಿರೋಷ್ಟು ಎಕ್ಸ್ಪೀರಿಯನ್ಸ್ ಇರುವಂಥ ಒಂದು ಆ ಪರ್ಫಾರ್ಮೆನ್ಸ್ ಆಗ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಚಿತ್ರ ನಮ್ಮ ಜನ ನೋಡಬೇಕು, ಎಂಕರೇಜ್ ಮಾಡಬೇಕು. ನೀವು ಎಂಕರೇಜ್ ಮಾಡಲಿಲ್ಲ ಅಂದರೆ ಇಂಥ ಪ್ರತಿಭೆಗಳು ಬೆಳೆಯೋಕ್ಕೆ ಸಾಧ್ಯತೆ ಇಲ್ಲ. ಆಮೇಲೆ ಮುಖ್ಯವಾಗಿ ಹೇಳಬೇಕು ಅಂದರೆ ಅಮ್ಮ ಅವರು ಅವ್ರಿಗೆ ಬೇಕಾಗಿರಲ್ಲ ಸಿನಿಮಾ ಮಾಡೋದು, ಎಲ್ರಿಗೂ ಗೊತ್ತಿರೋ ವಿಷಯ. ನಾನು ಯಾಕೆಂದರೆ ಕೆಲವು ಇಂಟರ್ವ್ಯೂ ನೋಡ್ತಾ ಇದ್ದೀನಿ, ಅಮ್ಮ ಮಾತಾಡಿರೋದಾಗ್ಬೋದು, ಅವರ ಚಿತ್ರರಂಗದ ಅಂದರೆ ಒಬ್ಬ ವ್ಯಕ್ತಿ ಬೆಳಿಬೇಕು,
ನಮ್ಮ ಪುಷ್ಪ ಅವರು Kothalavadi ಅಂತ ಒಂದು ಚಿತ್ರ ಮಾಡಿದ್ದಾರೆ. ಇದುವರೆಗೆ ನಮ್ಮ ಲವರ್ ಬಾಯ್ ಥರನೇ ಇದ್ದಂಥ ಹುಡುಗನನ್ನು ಒಬ್ಬ ಆ್ಯಕ್ಷನ್ ಹೀರೋ ಥರ ಪ್ರೆಸೆಂಟ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಪೃಥ್ವಿಯನ್ನು ಈ ಥರದ ಪಾತ್ರದಲ್ಲಿ ಗಮನಿಸಿದ್ದು. ಇವತ್ತು ಹಳ್ಳಿಗಳ ಬಗ್ಗೆ ಸಿನಿಮಾ ಮಾಡಬೇಕು ಅಂದರೆ ಬಹಳ ದೊಡ್ಡ ಚಾಲೆಂಜ್, ಗ್ರಾಮೀಣ ವಸ್ತು ವಿಶೇಷವಾಗಿ. ಯಾಕೆಂದರೆ ಗ್ರಾಮೀಣ ವಸ್ತು ಬಗ್ಗೆ best of the best films ಬಂದ್ಬಿಟ್ಟಿದ್ದಾವೆ, ಅವುಗಳನ್ನು ಮೀರಿ ಮಾಡೋದು ಬಹಳ ಬಹಳ ಕಷ್ಟ. ಪುಷ್ಪ ಅವರಿಗೆ ಮುಂಚೆಯಿಂದ ಗ್ರಾಮೀಣ ಹಿನ್ನೆಲೆಯಲ್ಲಿ ಸಿನಿಮಾ ಮಾಡಬೇಕು ಅಂತ ಅವ್ರು ಯಾವಾಗಲೂ ಹೇಳ್ತಾ ಇದ್ರು. ಹಾಗಾಗಿ ಇವರು ಅಂಥದ್ದೊಂದು ರಿಸ್ಕ್ ತಗೊಂಡಿದ್ದಾರೆ. ಆ ರಿಸ್ಕನ್ನು ನಾನಿಲ್ಲಿ 4 ಜನ ಸಮರ್ಥವಾಗಿ ನಿಭಾಯಿಸಿದ್ದಾರೆ ಅಂತ ನನಗನ್ನಿಸ್ತು. ಒಂದು ಇಲ್ಲಿ ಇಬ್ಬರಿದ್ದಾರೆ.
ಒಂದು ಮರಳು ಮಾಫಿಯಾ ಆಗಿರ್ಬೋದು, ಇದೆಲ್ಲ ನಮಗೆ ಜ್ವಲಂತ ಒಂದು ಏನು ಅಂತಂದರೆ ನಿತ್ಯ ನಮ್ಮ ಮುಂದೆ ಇರುವಂಥ ಸಮಸ್ಯೆ. ಇದಕ್ಕೆ ಪರಿಹಾರ ಅಂತೂ ಸಿಗೋದೇ ಇಲ್ಲ. ಒಂದು ರಾಜಕೀಯ ಲಾಭಕ್ಕೋಸ್ಕರ, ಒಂದು ಅಧಿಕಾರಕ್ಕೋಸ್ಕರ, ಆ ಪವರ್ಗೋಸ್ಕರ ಇಷ್ಟೊಂದು ಕ್ರೂರತ್ವ ಇರುತ್ತಾ ಮನುಷ್ಯನಲ್ಲಿ ಅಂತ ನಾವು ಬೇರೆ ಬೇರೆ ಚಿತ್ರಗಳನ್ನು, ಬೇರೆ ಭಾಷೆಯ ಚಿತ್ರಗಳನ್ನು ನೋಡಿದಾಗ ಅನ್ನಿಸ್ತಾ ಇತ್ತು. ಆದರೆ ಕನ್ನಡದಲ್ಲಿ ಈ ಥರ ಒಂದು ಚಿತ್ರವನ್ನು ತೆಗೆದಿದ್ದಾರೆ, ಈ ಥರ ಒಂದು ಕ್ರೂರಿಗಳಿದ್ದಾರೆ ಅಂತ ನಮ್ಮ ಕನ್ನಡದಲ್ಲಿದ್ದಾರಾ ಅಂತ ಅನ್ಕೊಂಡು ಒಂಥರ ಹಿಂಸೆ ಆಯಿತು. ಅವರ ಧೈರ್ಯಕ್ಕೆ ಮೆಚ್ಚಬೇಕು ಈ ಥರ ಒಂದು ಕಥೆನ ತೆಗೆದುಕೊಂಡು ಮಾಡಿರೋದು. ಮತ್ತು ಪಾತ್ರಧಾರಿಗಳು ಎಲ್ಲರೂ ಅಷ್ಟು ಚೆನ್ನಾಗಿ ಅವರ ಅವರ ಪಾತ್ರಕ್ಕೆ ನ್ಯಾಯವನ್ನು ದೊರಕಿಸಿದ್ದಾರೆ. ನಮ್ಮ ಪೃಥ್ವಿ ಆಗಿರ್ಬೋದು, ನಮ್ಮ ಕಾವ್ಯ ಆಗಿರ್ಬೋದು, ಅವಳಂತೂ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂತಂತಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾಳೆ. ನಮ್ಮ ಪೃಥ್ವಿ ನಮ್ಮ ಮೆಚ್ಚಿನ ನಟ ಆಯಿತಾ, ಮುಂದೆ ಅವನು ಸ್ಟಾರ್ ಆಗುವ ಎಲ್ಲ ಲಕ್ಷಣಗಳು ಕಾಣುತ್ತೆ, ಅಷ್ಟು ಚೆನ್ನಾಗಿ ಅಭಿನಯಿಸಿದ್ದಾನೆ. ದೇಶಪಾಂಡೆ ಅವರಾಗಿರ್ಬೋದು, ನಮ್ಮ ರಾಜೇಶ್ ನಟರಂಗ ಆಗಿರ್ಬೋದು, ಇದೆಲ್ಲರೂ ಒಂದು.
ಈಗಲೂ ಕೂಡ ಒಂದು MLA ladies ಕೂಡ ಸ್ಟ್ರೈಕ್ ಮಾಡ್ತಾ ಇದ್ರು ಇದೇ ಸಬ್ಜೆಕ್ಟ್ ಇಟ್ಕೊಂಡು. ಅಂತ ಒಂದು ರಿಯಲ್ ಸಬ್ಜೆಕ್ಟ್ನ ಇಟ್ಕೊಂಡು ಇವತ್ತಿನ ಕಾಲಕ್ಕೆ ರಿಯಲ್ ಕಥೆನ, ಒಂದು ಹಳ್ಳಿ ಸೊಗಡು ಕಥೆನ ಇವತ್ತು ತೆರೆ ಮೇಲೆ ಬಂದಿದೆ. ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಒಂದು ಹೇಳಲೇಬೇಕು, ಆ ಕತೆ ಸಿನಿಮಾ ನೋಡ್ತಾ ಇದ್ದಾಗ ಪೃಥ್ವಿ ಅಂಬರ್ ಅವರ ಆಕ್ಟಿಂಗ್ ಆಗಿರ್ಬೋದು, ಹೊಸದಾಗೆ ಹೀರೋಯಿನ್ ಅವ್ರು ಮಾಡಿರೋದು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ತುಂಬಾ ಚೆನ್ನಾಗಿ, ಕತೆ ಕೂಡ ತುಂಬಾ ಚೆನ್ನಾಗಿ ಡೈರೆಕ್ಷನ್.
ನಾನು ಮತ್ತೆ ಕಾವ್ಯ ಆಗಿರಲಿ, ಎಲ್ಲ ಕಲಾವಿದರು ಭಾಗಿಯಾಗಿರೋದು ನಮ್ಮ ಸೌಭಾಗ್ಯ. ಅವರ ಸಿನಿ ಪಯಣ ಇದೇ ರೀತಿ ಮುಂದುವರಲಿ. ಇನ್ನಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಅವರು ಮಾಡೋರು ಇದ್ದಾರೆ. ಅವರ ವಿಷನ್ ತುಂಬಾ ದೊಡ್ಡದಿದೆ. ಆ ವಿಷನ್ನ ಮೊದಲನೇ ಹೆಜ್ಜೆಯಲ್ಲಿ ನಾವು ಭಾಗಿಯಾಗಿರೋದು ನಮ್ಗೆ ಬಹಳ ಖುಷಿ ಇದೆ. ಹಾಗಾಗಿ ಎಲ್ಲರೂ ಕೂಡ ಸಿನಿಮಾ ನೋಡಿ ಮುಂದಿನ ವಾರದಿಂದ ನಮಗೆ ಸಪೋರ್ಟ್ ಮಾಡಿ.
ಅವರಿಗೆ ಇವರು ಬನ್ನಿ 20 ನಿಮಿಷ ಮೊಗ್ಗಿನ ಮನಸ್ಸಲ್ಲಿ ಚಾನ್ಸ್ ಕೊಟ್ಟಿದ್ದಕ್ಕೆ ಇವತ್ತೊಬ್ಬ ರಾಕಿಂಗ್ ಸ್ಟಾರ್ ಯಶ್ ಆದ್ರು. ಇಲ್ಲ ಅಂದ್ರೆ ನೀವು ರಾಕಿಂಗ್ ಸ್ಟಾರ್ ಯಶ್ ನೋಡಕ್ಕೆ ಆಗ್ತಿರ್ಲಿಲ್ಲ. ಆ ತರ ಒಂದು ಡೈರೆಕ್ಟರ್ ಇಲ್ಲಿದ್ದಾರೆ. ಅದೇ ತರ ನಾವೇನಾದ್ರೂ ಕನ್ನಡ ಇಂಡಸ್ಟ್ರಿಗೆ ವಾಪಸ್ ಕೊಡಬೇಕು ಅಂದ್ರೆ ನೀವೆಲ್ಲ ಬಂದು ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾನ ನೋಡ್ಬೇಕು, ನೋಡಿ ರಿಸಲ್ಟ್ ಹೇಳ್ಬೇಕು. ಆಮೇಲೆ ನೆಗೆಟಿವ್ ಕಮೆಂಟ್ಸ್ಗೆ ತಲೆ ಕೆಡಿಸ್ಕೊಬೇಡಿ. ಯಾವತ್ತೂ ಯಶ್ ಫ್ಯಾಮಿಲಿಯಿಂದ ಆ ಥರ ನೆಗೆಟಿವ್ ಪಿಕ್ಚರ್ ಮಾಡಲ್ಲ. ಮುಂದಿನ ದಿನಗಳಲ್ಲೂ ಒಳ್ಳೆ ಚಿತ್ರ ನಾವು ಇವರು ಎಲ್ಲರೂ ಮಾಡ್ತೀವಿ. ನೀವೆಲ್ಲ ಫಸ್ಟ್ ಕನ್ನಡ ಚಿತ್ರನ ಥಿಯೇಟ್ರಿಗೆ ಬಂದು ನೋಡ್ಬೇಕು. ಅವ್ರವ್ರ ಭಾಷೆ ಮೇಲೆ ಅಭಿಮಾನ, ನಮ್ಮ ಭಾಷೆ ನೋಡಿ ಮತ್ತೆ ಎಲ್ಲ ಭಾಷೆನೂ ನೋಡಿ, ಬೇಡ ಅನ್ನಲ್ಲ. ಎಲ್ಲ ಕನ್ನಡ ಚಿತ್ರಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ, ಆಮೇಲೆ ಬೇರೆ ಭಾಷೆ ನೋಡಿ. ಯಾವಾಗಲೂ ಒಂದು ಒಳ್ಳೆ ಮನಸ್ಸು ಬಂದು ನಾವು ಸಿನಿಮಾ ಮಾಡಿದಾಗ ನೀವು ಬಂದು ನೋಡಲಿಲ್ಲ ಅಂದರೆ ನಮಗೆ ನೆಕ್ಸ್ಟ್ ಹುಮ್ಮಸ್ ಹೊಟ್ಟೋಗ್ಬಿಡುತ್ತೆ, ಅಯ್ಯೋ ಬಿಡಪ್ಪ ಅಂತ. ಬೇರೆಯವ್ರು ನೋಡಿ ಅವ್ರ ಸಿನಿಮಾ ಎಷ್ಟು ಚೆನ್ನಾಗಿ ನೋಡ್ತಾರೆ, ಹಂಗೂ ನೀವು ಬೆಳೆಸ್ಕೊಳ್ಳಿ. ಎಲ್ಲ ಭಾಷೆನೂ ನೋಡಿ, ಇಲ್ಲಿ ಎಲ್ಲ ಭಾಷೆಯವ್ರು ಇರ್ತಾರೆ, ಹಂಗಂತ ಯಾರು ಬೇಜಾರು ಮಾಡ್ಕೊಬೇಡಿ. ನಾವು ಎಲ್ಲ ಭಾಷೆ ನೋಡೋಣ, ಅವರು ನಮ್ಮ ಭಾಷೆ ನೋಡೋ ಥರ ಹೇಳ್ಕೊಡೋಣ ಅಂತ ಕೇಳ್ತೀನಿ ಅಷ್ಟೇ. Thank you.